ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ವಿಶೇಷವಾದಂಥ ಕೇಕ್ ಇದೆ. ಸೊ ಇದನ್ನು ಯಾರು ಮಾಡಿದ್ದಾರೆ ಅಂತ ಕೇಳೋಣ. ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ಇದು ಯಾರು ಮಾಡಿದ್ದು ಕೇಕ್?
ನಮ್ಮ ಸಂಘ ಡಾಕ್ಟರ್ ರಾಜ್ ಅಂಬಿ ಅಪ್ಪು ಬೀದಿ ಬದಿ ವ್ಯಾಪಾರಿಗಳ ಸಂಘದ ಪರವಾಗಿ ಎಲ್ಲ ಸೇರಿ ಕೇಕನ್ನು ಮಾಡಿರ್ತೀವಿ.
ಹಾಂ
ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅಪ್ಪು ಬರ್ತಡೇಗೋಸ್ಕರ ಅಪ್ಪು ಥರ ಕೇಕ್ ಮಾಡಿದ್ವಿ. ಅದೊಂಚೂರು ಇದು ಟೇಬಲ್ ಅದು ಕಲರ್ ಅಂದರೆ ಅವರು ಕನ್ನಡ ರಾಜ, ಕನ್ನಡದ ಕನ್ನಡ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಬೇರೆ ಕೊಟ್ಟಿದ್ದಾರೆ ಸರ್. ಅದಕ್ಕೋಸ್ಕರ ಅವರಿಗೆ ಕನ್ನಡ ಥರನೇ ಇರಬೇಕು ಅಂತೇಳಿ ಅದೇ ಥರ ನಾವು ಕಲರ್ Select ಮಾಡಿ.
colours. Okay sir, thank you.
ನೋಡಿ.
ಸ್ನೇಹಿತರೆ, ಈಗ ನಮ್ಮ ಜೊತೆ ಗೊಂಬೆ ಮ್ಯಾನ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ. ಮುಖ್ಯವಾಗಿ SnehaJeevi Manjegowda ಅವರಿಗೆ ತುಂಬ thank you. ನಮ್ಮಂಥ ಸಣ್ಣ ಕಲಾವಿದರಿಗೂ ನೀವು ಸಪೋರ್ಟ್ ಮಾಡ್ತಿದ್ದೀರಾ.
ಅನಿಸ್ತಾ ಇದೆ ಈ ಒಂದು ಈ ದಿನ ಬರ್ತ್ಡೇ ಪ್ರಯುಕ್ತ?
ಆ್ಯಕ್ಚುಲಿ ನಾನು ಒಂದು ಮೂರು ವರ್ಷದಿಂದ ಬರ್ತಾ ಇದ್ದೀನಿ.
ಹಾಂ
ಎವ್ರಿ ಇಯರ್ ಒಂದೊಂದು ಸ್ಟ್ಯಾಚ್ಯೂ ಮಾಡ್ತೀನಿ.
ಹಾಂ
ಆ ಮಾಡಿರೋ ಸ್ಟ್ಯಾಚ್ಯೂ ನಾನು ನನ್ನೊಂದು ಆಫೀಸ್ ಇದೆ ಸಂಜಯ್ ನಗರಲ್ಲಿ.
ಹಾಂ
ಆ ಆಫೀಸಲ್ಲಿ ಬಂದ್ಬಿಟ್ಟು ನನ್ನ ಕ್ಯಾಬಿನ್ ಹಿಂದೆಗಡೆ ಇಟ್ಕೊಂಡಿರ್ತೀನಿ.
ಓಕೆ
ಪ್ರತಿದಿನ ನನ್ನ ಆಫೀಸ್ ಡೋರ್ ಓಪನ್ ಮಾಡಿದ ತಕ್ಷಣ ಅಪ್ಪು ಅವ್ರನ್ನ ನೋಡಿ ಆಮೇಲೆ ಸ್ಟಾರ್ಟ್ ಪೂಜೆನೇ ಸ್ಟಾರ್ಟ್ ಮಾಡ್ತೀನಿ.
ಓಕೆ
ಇದೊಂದು ಪ್ರಾಸೆಸ್ ನಡೀತಾ ಇರುತ್ತೆ ಎವ್ರಿ ಡೇ. ಈ ಥರ ವರ್ಷಕ್ಕೆ ಒಂದು ಸ್ಟ್ಯಾಚ್ಯೂ ಮಾಡ್ತೀನಿ.
ಓಕೆ
ಸೇಮ್ ಟೈಮ್ ಆ ಸ್ಟ್ಯಾಚ್ಯೂ ತಗೊಂಡು ಇಲ್ಲಿಗೆ ಬರ್ತೀನಿ ಫಸ್ಟ್ ಡೇ. ಇಲ್ಲಿಂದ ಹೋಗಿದ ತಕ್ಷಣ ಆ ಸ್ಟ್ಯಾಚ್ಯೂ ನನ್ನ ಹತ್ರನೇ ಇರುತ್ತೆ. ಈ ಥರ ಆ ಸ್ಟ್ಯಾಚ್ಯೂ ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಮೇಕಿಂಗ್ ಮಾಡಿದ್ ನಾನೇ.
ಹ್ಞೂ
ಆ್ಯಕ್ಚುಲಿ ನಾನು ಡ್ಯಾನ್ಸ್ ಕ್ಲಾಸಸ್ ಸಂಜಯ್ ನಗರಲ್ಲಿ ನಾನು ಡ್ಯಾನ್ಸ್ ಮಾಸ್ಟರ್. ಅಪ್ಪು ಸರ್ನ ನೋಡಿ ಚಿಕ್ಕ ವಯಸ್ಸಿಂದ ಇನ್ಸ್ಪೈರ್ ಆಗಿ ಡ್ಯಾನ್ಸ್ ಆ್ಯಂಡ್ ಸ್ಟಂಟ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ.
Okay sir, thank you.
Thank you so much Manjegowda ಅವರಿಗೆ, thank you so much sir.
Sir, ಒಂದ್ ನಿಮಿಷ ಕೆಳಗಿಡ್ರಿ ಸರ್. ಅಪ್ಪು ಬರ್ಡೇ ಇದೆ, ಕಣ್ಣಲ್ಲಿ ನೀರ್ ತುಂಬಿಕೊಂಡಿದೆ. ಹೇಳಿ ಸರ್, ಯಾವ ತರ ಫೀಲ್ ಆಗ್ತಾ ಇದೆ?
ಬಾಸ್ ಬಗ್ಗೆ ಏನು ಹೇಳೋದು ನಮಗೆ ಗೊತ್ತಾಗ್ತಾ ಇಲ್ಲ. ನಮ್ಮ ಬಾಸ್ ಅಂದ್ರೆ ನಮಗೆ ದೇವರು. ಅವ್ರಿಗೆ ಇಲ್ಲಿಂದ ನಮಸ್ಕಾರ ನಮ್ಮ ಬಾಸ್ಗೆ.
ಬಣ ಬಣ ಸಾಕು ಬಣ.
ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಸ್ನೇಹಿತರೆ, ಈ ಒಂದು ಟೀಮು ಅಪ್ಪು ಅವ್ರದ್ದು ಫ್ಲಾಗನ್ನು ಮಾಡ್ಕೊಂಬಂದಿದ್ದಾರೆ. ತೋರಿಸಿ sir flag. Reverse reverse
Tamil నాకు వచ్చేలే sir. Telugu
Kannada. Okay. ಹಾಂ ಸರ್, ಎಲ್ಲಿಂದ ಬಂದಿರೋದು? ಪರವಾಗಿಲ್ಲ, ಮಾತಾಡಿ, ಕನ್ನಡನೇ ಮಾತಾಡಿ. ಎಲ್ಲಿಂದ ಬಂದಿರೋದು?
మేము వచ్చి తమిళనాడు ఇంకా వచ్చిన్నాము.
ಹ್ಞೂ ಹ್ಞೂ
అప్పు ఫుల్ ఫ్యాన్స్ మేము. బసూరు ఇంకా ఒక ఇరవై కిలోమీటర్ పాతకోట అనేసి విలేజ్ మాది. అప్పు కోసం మేము ఇక్కడ గంట వచ్చినాము. పొద్దున్నే నాలుగు గంటల ఇంకా ఇక్కడ ఉన్నాము. ఆ అప్పు కోసం మేము ఏం కావాలంటే చేస్తాము. మా అభిమానులు జాస్తి ఉన్నారు అప్పు కోసం. మా తమిళనాడులో కూడా ఎక్కడ ఎక్కడ ఆల్ ఇండియాలో మా అబ్బు అభిమానులు జాస్తి ఉన్నారు అప్పుజీకి.
ಓಕೆ, ಹೌದೌದು, ಔಟ್ಸೈಡ್
మేము ఏం కావాలంటేనో అప్పుజీకి చేస్తాము.
ಇವ್ರು ಕನ್ನಡ ಮಾತಾಡ್ತಾರೆ ನೋಡಿ.
ಕನ್ನಡ ಇಲ್ಲ, ನಾನು ಬರ
ಹೇಯ್ ಮಾತಾಡಪ್ಪ. ಏಯ್ ಬರಲ್ಲ ಅನ್ಬೇಡ, ಬರೋದು ಮಾತಾಡ.
ಹಾ ತಮಿಳ್ನಾಡಿಂದ ಬಂದಿದ್ದೀರಾ. ಅಪ್ಪು ಬಾ ಅಪ್ಪು ಬಾ ಅಪ್ಪು ಬಾ ಅದು ಅಪ್ಪು ಬ್ರದರ್ ಅಪ್ಪು ಬಾಸ್ನ ನೋಡೋಕೆ.
ಓಕೆ ಓಕೆ,
ಅವ್ರು ಇಲ್ಲ ಅಂದ್ಬಿಟ್ಟು ತುಂಬಾ ಒಂಥರ ಮಿಸ್
ಏಯ್, okay, thank you.
Appu ಶ್ರೇಷ್ಠವಂತ, ಅಪ್ಪು ದಾನವಂತ, ಅಪ್ಪು ರಾಜವಂಶ, ಅಪ್ಪು ನೀನೇ ನಮ್ಮ ದೇವರು.
Okay, thank you sir. ನಮಸ್ಕಾರ, ಎಲ್ಲಿಂದ ಬಂದಿರಾ ಸರ್?
ಸರ್, ಮಂಡ್ಯದಿಂದ ಸರ್.
ನೀವೇ ಬರ್ದಿರ ಅಂತ ಕಾ?
ಹಾಂ ಸರ್.
ಓಕೆ, ಹೇಳಿ.
ಹೇಳ ಸರ್. ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅಭಿಮಾನಿಯಾಗಿ ಅಭಿಮಾನಿಗಳ ಅಭಿಮಾನಿಯಾಗಿ ಅಭಿಮಾನಿಗಳ ಅಭಿಮಾನಿಗಳ ನಾಲ್ಕು ಸಾಲುಗಳು. ನೀವಿಲ್ಲದೆ ಕಳೆಯಿತು ಹಲವಾರು ತಿಂಗಳು, ನೀವಿಲ್ಲದೆ ಕಳೆಯಿತು ಹಲವಾರು ತಿಂಗಳು, ನಿನ್ನ ನಿಮ್ಮ ನೆನೆದರೆ ಒದ್ದೆಯಾಗುವುದು ನಮ್ಮ ಕಂಗಳು. ನೀವಿಲ್ಲದೆ ಕಳೆಯಿತು ಹಲವಾರು ದಿನ, ನಿಮಗಾಗಿ ಮಿಡಿಯುತ್ತಿದೆ ಅಭಿಮಾನಿಗಳ ಮನ. ನಮಗೆ ನೋವಾಗುವುದು ನೋಡುತ್ತಿದ್ದರೆ ನಿಮ್ಮ ಭಾವಚಿತ್ರ, ನಮಗೆ ನೋವಾಗುವುದು ನೋಡುತ್ತಿದ್ದರೆ ನಿಮ್ಮ ಭಾವಚಿತ್ರ. ನೀವು ದೇವರಾದಿರಿ ಹೋಗಿ ದೇವರ ಹತ್ರ. ರಾಜ್ ಪಾರ್ವತಮ್ಮನ ಪ್ರೀತಿಯ ನಲ್ಮೆಯ ಪುತ್ರ, ಆ ಭಗವಂತನಲ್ಲಿ ಬರೀ ಭಗವಂತನಿಗೆ ಬರೆಯುವೆ ಕೋಪದಿ ಒಂದು ಪತ್ರ. ಇಷ್ಟು ಬೇಗ ಏಕೆ ಮರೆಯ ಕರೆಸಿಕೊಂಡಿದೆ ನಿಮ್ಮ ಹತ್ರ? ಇದಕ್ಕೆ ಉತ್ತರ ಕೊಡಬೇಕಾದವರು ಭಗವಂತ ಮಾತ್ರ. ಸಾವಿನಲ್ಲೂ ಸಾರ್ಥಕತೆ ಮರೆದ ಪರಮಾತ್ಮ, ಕನ್ನಡಿಗರ ಮನೆ ಮನದಲ್ಲಿ ಮಾಡಿದೆ ನಿಮ್ಮ ಆತ್ಮ. ನಮ್ಮನ್ನಗಲಿ ಹೋಗದೆ ಕರುನಾಡಿನ ದೊರೆ, ಆ ಭಗವಂತನಲ್ಲಿ ನಾವೆಲ್ಲ ಕೇಳುವ ಮೊರೆ. ಇಷ್ಟು ಬೇಗ ಆದಿರೇಕೆ ನಮ್ಮಿಂದ ಮರೆ, ದಿನೇ ದಿನೇ ಹೆಚ್ಚಾಗುತ್ತಿದೆ ನೀವಿಲ್ಲ ಎಂಬ ನೋವಿನ ಬರೆ.
Super.
ನಮ್ಮನ್ನಗಲಿ ಹೋದರೂ ಮರೆಯದ ಮಾಣಿಕ್ಯ, ನಮ್ಮನ್ನಗಲಿ ಹೋದರೂ ಮರೆಯದ ಮಾಣಿಕ್ಯ, ನಿಮ್ಮ ಒಳ್ಳೆ ಒಳ್ಳೆತನ ಹೊಗಳಲು ಇಲ್ಲ ಯಾವ ಭಾಷೆಯಲ್ಲೂ ವಾಕ್ಯ. ಧನ್ಯವಾದಗಳು. ಪುನೀತ್ ರಾಜ್ಕುಮಾರ್ಗೆ ಜೈ.
Super sir, super.
ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ ಅಪ್ಪು ಬಾಸ್ ಒಳ್ಳೇದ್ ಮಾಡ್ತಾರೆ. ನಾವು ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತೀವೋ ಗೊತ್ತಿಲ್ಲ, ಅಪ್ಪು ಹುಟ್ಟಿದ ದಿವಸ ಮಾತ್ರ ಇಲ್ಲಿ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ. ಏನಂತೀರಾ?
Okay okay, thank you.
ಅವರೇ ನಮ್ಮ ಮನೆಯ ದೇವರು. ನಮ್ಮ ಫೋನಲ್ಲೂ ಅಷ್ಟೇ, ನಮ್ಮ ಮನ್ಸಲ್ಲೂ ಅಷ್ಟೇ. ಅಪ್ಪು! ಅಪ್ಪು!
ಹಾಂ, ಓಕೆ, ಸ್ಟಾರ್ಟ್.
ಸರ್ ನಮಸ್ಕಾರ. ತೆಗೆದ್ಬಿಟ್ಟು ಮಾತಾಡ್ತೀನಿ, ನಿಮಗೂ ಈಸಿ ಆಗುತ್ತೆ, ನನಗೂ ಈಸಿ ಆಗುತ್ತೆ.
Okay okay
sir, Appu sir ಎಂಥ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ. ಅವರೆಲ್ಲ ಮಾಡಿದ್ದೆಲ್ಲ ಕೇಳಿದ್ರೆ ನಾವು ಮಾಡಬೇಕು ಅನ್ಸುತ್ತೆ, ಅಷ್ಟು ಮಾಡೋಕ್ಕಾಗಲ್ಲ ಸರ್. ನನ್ನ ಕೈಲಿ ಏನಾಗುತ್ತೋ ನಾನು ಸಮಾಜಕ್ಕೆ ಏನೋ ಮಾಡ್ತಾ ಇದ್ದೀನಿ. ಅದರಲ್ಲೂ ಅಪ್ಪು ಬಾಸನೆ ಮಾಡೋದೊಂದು ನಿಜವಾಗ್ಲೂ ಪರಮಾತ್ಮ ನನಗೆ ಆಶೀರ್ವಾದ ಮಾಡಿ ಈ ಮೂರು ಕಾಣಿಸ್ತಾ ಇದೆಯಲ್ಲ, ಪ್ರತಿಯೊಂದನ್ನು ನಾನೇ ಮಾಡಿರೋದು, ಅವ್ರ ಮುಖಾಂತರ ಮಾಡಿಸಿರೋದು, ನಂದೇನಿಲ್ಲ.
ಓಕೆ.
ಇದೆಲ್ಲ ಎಮ್ ಸಿಲಲ್ಲಿ ಮಾಡಿದ್ದೀನಿ.
ಹಾಂ
ಇದು ಆಲ್ರೆಡಿ ಎರಡು ಸಾವಿರ ಅಭಿಮಾನಿಗಳಿಗೆ ಕೊಟ್ಟಿದ್ದೀನಿ.
ಹಾಂ
ಇದು ಬಂದ್ಬಿಟ್ಟು ಇನ್ನೂರು ಪೀಸ್ ರೆಡಿ ಇದೆ. ಈಗ ಪ್ರತಿಯೊಂದು ಅಭಿಮಾನಿಗೂ ತಲುಪಿಸೋ ಒಂದು ನಿಟ್ಟಿನಲ್ಲಿ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ರಿಗೂ ಆಸೆ ಇರುತ್ತಲ್ಲ ಸರ್, ಅಪ್ಪನ ನಾನು ಒಂದು ಇಟ್ಕೊಬೇಕು ಅನ್ನೋದು.
ಹೌದು.
ನನ್ನ ಕೈಲಾದಷ್ಟು ನನಗೇನೋ ಒಂದು ಅದೃಷ್ಟದಿಂದ ನಾನು ಮಾಡೋವಂಥ ಅನುಭವ ಬಂದಿರೋದ್ರಿಂದ ನಾನೇ ಅದು ಮಾಡ್ತಾ ಇದ್ದೀನಿ.
ಓಕೆ ಸರ್.
ಇನ್ನು ಇದು ಇದನ್ನು ನಾನು ಸ್ಕೂಲು ಕಾಲೇಜಲ್ಲಿ ಮೇಕಿಂಗ್ ಆಫ್ ಪುನೀತ್ ರಾಜ್ಕುಮಾರ್ ಅಂತಲೇ ಮಾಡ್ತಾ ಇದ್ದೀನಿ
ನಿಮ್ದು ಆಫೀಸಲ್ಲಿ ಸರ್?
ಸರ್. ಆಫೀಸು ಬಂದ್ಬಿಟ್ಟು ನಂದು ಇಂದಿರಾನಗರಲ್ಲಿ ಎಚ್ ಎಲ್ ಸ್ಟೇಜ್ ಅಂತ ಇದೆ, ಅಲ್ಲಿ ನಿವಾಸಿನೂ ಕೂಡ ಮನೆಯಿಂದನೇ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ, Okay sir, thank you.
Thank you sir, thank you.
ನೋಡಿ, ಇಲ್ಲಿ ನನ್ಗೇನು ಬರಲ್ಲ. ನಾವು ಟಿ ವಿ ಟೆಂಪಲ್ ಮರಾಠಿ ಪಾಳ್ಯ ಸುಮಿತ್ರಬಾಯಿ ಅಂತ ವರ್ಷ ವರ್ಷನೂ ಹಾಕ್ತೀನಿ. ಈ ವರ್ಷನೂ ಪುನೀತ್ಗೆ ತಗೊಂಬಂದೆ. ಮಾಡ ನಮ್ಮ ಮನೆಯಲ್ಲಿ ಆ, ಇವತ್ತು ಮುನಿಯಪ್ಪನ್ ನಡೀತಾ ಇದೆ. ಹೋದ ವಾರ ಮಾಡ್ಬೇಕು ಅಂತ ಯಾವುದೋ ಒಂದು ಇದಾಗೋಯ್ತು, ಇವಾಗ ಮಾಡ್ತಾವ್ರೆ. ಅದನ್ನ ಬಿಟ್ಟು ನಾನು ಹಾಕ್ಲೇಬೇಕು ಅಂತ ಹಠ ಇಟ್ಕೊಂಡು ಬಂದಿದ್ದೀನಿ.
ಓಕೆ ಅಮ್ಮ, ಆಯ್ತು.
ಆ ರಾಜ್ಕುಮಾರ್ದು ಬರೋತಿಂಗ್ಳು ಬರಕ್ಕಾಗಲ್ಲ, ಅದಕ್ಕೆ ಅವನು ರಾಜ್ಕುಮಾರ್ ಒಂದು ಪುನೀತ್ ಒಂದು ಎರಡು ಹಾರ ಮಾಡ್ಕೊಂಡ್ ಬಂದು.
ಹಾಂ ಹಾಂ, ಪ್ರತಿ ವರ್ಷ ಬರ್ತಾ ಇದ್ದೀರಾ?
ಆ ವರ್ಷ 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 ಬರ್ತೀನಿ, ಒಂದ್ ವರ್ಷನೂ ತಪ್ಪಿಲ್ಲ.
ಹೌದೌದು.
ಇವಾಗ ನಾನು ಬರೋ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಮಾರಮ್ಮಂದು ದಂಡಿನ ಮಾರಮ್ಮ ನಮ್ಮ ಮನೆಗೆ ಇರೋದು, ಅಲ್ಲಿ ಬಿಟ್ಟು ಬರಕ್ಕಾಗಲ್ಲ. ಅದಕ್ಕೆ ಇದೊಂದು ತಗೊಂಬಂದಿದ್ದೀನಿ.
ಬಾರಣ ಈ ಕಡೆ ನನ್ನ.
ನನ್ನ ಹೆಸರು ವೆಂಕಟ ಸುಬ್ಬ ಅಂತ ನನ್ನ ಹೆಸರು. ಈ ವರ್ಷ ಮೂರನೇ ವರ್ಷದ ಪುನೀತ್ ರಾಜ್ಕುಮಾರ್ ಅವರ ಬರ್ತ್ಡೇಗೋಸ್ಕರ ಗಳಿಂದ ಮಾಡುವಂಥ ಒಂದು ಚಿತ್ರನ ತಂದಿದ್ದೀನಿ ಮಾಡಿಕೊಂಡು. ಇದು ಪುನೀತ್ ರಾಜ್ಕುಮಾರ್ ಅವರ ಫೋಟೋ ಮಾಡೋದಕ್ಕೆ ಎಂಟರಿಂದ ಒಂಬತ್ತು ದಿವಸ ತಗೊಂತು. ಇದು ಫ್ಯಾಮಿಲಿ ಫೋಟೋ ಇದೆ, ಇದು ಮೂರು ಜನನು ಇರುವಂಥ ಫೋಟೋ
ಎಷ್ಟು ದಿವಸ ಆಯಿತು ಸರ್ ಟೈಮ್ ಇದು ಮಾಡಲಿಕ್ಕೆ?
ಸರ್. ಈ ಫ್ಯಾಮಿಲಿ ಪೂರ್ತಿ ಇರೋದು ಇದು ಹನ್ನೆರಡು ದಿವಸ ತಗೊಂತು ಒಂದು ಫೋಟೋ ಕ್ಲಿಯರ್ ಆಗೋಕ್ಕೆ.
ಓಕೆ,
ನಮ್ಮ ನಮ್ಮ ಬಾಸ್ ಫೋಟೋ ರೆಡಿ ಆಗೋಕ್ಕೆ ಎಂಟರಿಂದ ಒಂಬತ್ತು ದಿವಸ ತಗೊಂತು.
ಇದು ಎಲ್ಲಿರೋದು ನಿಮ್ಮದು ಆಫೀಸು?
ನನ್ನ ಮನೆಯಲ್ಲೇ ಮಾಡೋದು ನಾನು. ನಾನು ಇರೋದೊಂದು ವಿಜಯನಗರಲ್ಲಿ.
ಮನೇಲೇ ಮಾಡೋದಾ?
ಇದು ಪೇಂಟ್ ಅಲ್ಲ, ಇದು ಥ್ರೆಡ್ಡಿಂದ ಮಾಡಿರುವಂಥದ್ದು. ಬರೀ ದಾರಗಳಿಂದ ಮುಖನ ಫೇಸ್ನ ಕ್ರಿಯೇಟ್ ಮಾಡಿರುವಂಥದ್ದು.
ಹಾಂ, ಭಾರತ್. ಹಾಂ, ಓಕೆ ಸರ್, ತುಂಬ ಚೆನ್ನಾಗಿದೆ.
Thank you.
ಹಾಂ, thank you sir. Hi, ಎಲ್ಲಿಂದ ಬಂದಿರೋದು? ಎಲ್ಲಿಂದ? ಏನಿಸ್ತಾ ಇದೆ ಅಪ್ಪು ಬರ್ತ ಅಪ್ಪು ಬಾಸ್ಗೆ ವಿಶ್ ಮಾಡಿ. ಅಪ್ಪು ಬಾಸ್ಗೆ wish.
Happy birthday Appu sir, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Okay, thank you.
ಏ ಹಾಂ.
ಶ್ರೀಕಾಂತ್ ಸರ್, ನಾನು ಬೀದರ್ ಡಿಸ್ಟಿಕ್ ಹುಮ್ನಾಬಾದ್ ತಾಲೂಕಿನ ಬೆಳಗುಂದಿಯಿಂದ ಬಂದಿದ್ದೀನಿ. ನಾನು ಪುನೀತ್ ರಾಜ್ಕುಮಾರ್ ಅಪ್ಪಟ ಅಭಿಮಾನಿ. ನಾನು ಪ್ರತಿ ವರ್ಷ ಇದೇ ಥರ ಬರ್ತಾ ಇರ್ತೀನಿ, ಇದೇ ಥರ ಬ್ಲಡ್ ಕೊಡ್ತಾ ಇರ್ತೀನಿ. ನಾನು ಇವಾಗ ತುಂಬ ಖುಷಿಯಾಗಿದೆ ಅಂದರೆ ಇಲ್ಲಿ ಇವತ್ತಿಂದ ಜನ ನೋಡಿ ತುಂಬ ಖುಷಿ ಆಗ್ತಿದೆ.
Okay, thank you. ಸ್ನೇಹಿತರೆ ನಮಸ್ಕಾರ. ಈಗ ಇವರು ಸರ್ ನಮಸ್ಕಾರ, ನೀವು ಎಲ್ಲಿಂದ ಬಂದಿರೋದು?
ಸರ್, ನಾನು ಮಂಡ್ಯ ಪ್ರಸನ್ನ ಅಂತ ಸರ್.
ನಿಮ್ಮ ಹೆಸರು? ಹಾಂ, ನೀವು ಅಪ್ಪು ಸರ್ ಅಭಿಮಾನಿನಾ?
ಹೌದು ಸರ್, ನಾನು ಚಿಕ್ಕ ವಯಸ್ಸಿನ ಅಪ್ಪ ದೊಡ್ಡ ಅಭಿಮಾನಿ ಸರ್.
ಹಾಂ,
ನಾನು ಚಿಕ್ಕ ವಯಸ್ಸಿನ ದೊಡ್ಡ ಅಭಿಮಾನಿ. ಇದು ಎರಡನೇ ಸಲ ಥರ ಬ್ಲಡ್ ಕೊಡ್ತಾ ಇರೋದು. ನಮ್ಮ ವಿಲೇಜಲ್ಲಿ ಒಂದು ಸಲ ಕೊಟ್ಟಿದ್ದೆ, ಇದು ನಾಲ್ಕನೇ ಸಲ ಬರ್ತಾ ಇರೋದು ನಾನು ಇಲ್ಲಿಗೆ.
ಓಕೆ,
ಅಪ್ಪು ಸರ್ ಎಷ್ಟೊಂದು ಸೇವೆಗಳು ಮಾಡಿದ್ದಾರೆ, ನಮ್ಮದು ಒಂದು ಅಳು ಸೇವೆ ಅಷ್ಟೇ ಇದು.
ಹೌದು.
ಪುನೀತ್ ರಾಜ್ಕುಮಾರ್ ದೊಡ್ಡ ಅಭಿಮಾನಿ ನಾನು. ನಾನು ಯಾವಾಗಲೂ ಬರ್ತಾ ಇರ್ತೀನಿ, ಬ್ಲಡ್ ಡೊನೇಟ್ ಮಾಡ್ತಾ ಇರ್ತೀನಿ.
ಓಕೆ ಸರ್, thank you. ಒಳ್ಳೆ ಕಾರ್ಯ, ಒಳ್ಳೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you.
I miss you Appu boss. Appu boss.
ಸ್ನೇಹಿತರೆ ನಮಸ್ಕಾರ. ನೋಡಿ, ಈ ಒಂದು ಬ್ಲಡ್ ಬ್ಯಾಂಕ್ ಹತ್ರ ಬಂದಿದ್ದೀವಿ. ಪುನೀತ್ ರಾಜ್ಕುಮಾರ್ ಸರ್ ಅವರು ನಲವತ್ತೊಂಬತ್ತನೇ ಹುಟ್ಟುಹಬ್ಬದಲ್ಲಿ ಈ ಒಂದು ಬ್ಲಡ್ ಬ್ಯಾಂಕನ್ನು ಅರೇಂಜ್ ಮಾಡಿರ್ತಕ್ಕಂಥ ಸಂಸ್ಥೆ ಯಾವುದು ಮತ್ತು ಅದರ ವಿವರವನ್ನು ತಿಳಿಸ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮದು ಸಂಸ್ಥೆ ಯಾವುದು ಸರ್ ಬ್ಲಡ್ ಬ್ಯಾಂಕ್?
ಸರ್, ನಮ್ಮದು ಸಂಸ್ಥೆ ಬಂದ್ಬಿಟ್ಟು B S K blood bank ಅಂತ, Lions Club of International.
ಲೈ
So ನಾವು ಬಂದಿರೋದು ಜೆ ಪಿ ನಗರ ಹತ್ರ ಸರ್, ನಮ್ಮ ಸಂಸ್ಥೆ ಇರೋದು, ಬ್ಲಡ್ ಬ್ಯಾಂಕ್ ಇರೋದು. ಸೊ ಇಲ್ಲಿ ಇವತ್ತು ಪುನೀತ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹಬ್ಬ, ಓಕೆ, ಇದ ಒಂದು ಬರ್ತ್ಡೇ ವಿಶೇಷ. ಓಕೆ, ನೋಡ್ತಾ ಇದ್ರೆ ನೀವು ಎಷ್ಟು ಕ್ರೌಡ್ ಇದೆ, ಎಷ್ಟು ಜನ ಬರ್ತಿದ್ದಾರೆ, ಎಷ್ಟು ಭಕ್ತಾದಿಗಳು ಅನ್ಬೇಕು.
ಹೌದು
ನಮ್ಮ ದೇವರ ಒಂದು ಭಕ್ತರು ಎಷ್ಟು ಜನ ಸ ಜನ ಸಾಗರದಲ್ಲಿ ಹರ್ಕೊಂಡು ಬರ್ತದಂದ್ರೆ ಇದೇ ಒಂದು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತಾ ಇರೋದು ಸರ್.
ಹೌದು ಹೌದು
ಅವರ ಅಭಿಮಾನ ಏನಿದೆ, ಅವ್ರು ಏನ್ ಹೇಳ್ಕೊಂಡು ಹೋಗಿದ್ರು, ನೀವು ಒಂದು ಆ ಅಂಗಾಂಗವನ್ನ ದಾನ ಮಾಡಬೇಕು. ಅವ್ರು ಮಾಡಿರೋ ದಾನ ಕಣ್ಣು ದಾನ, ನೇತ್ರದಾನ ಅಂತ ನಾವು ಕರೆಯೋದು. ಕಣ್ಣು ದಾನ ಮಾಡಿ ಅಥವಾ ಬ್ಲಡ್ ಡೊನೇಷನ್ ಮಾಡಿ ಪ್ರತಿಯೊಂದು ಅಂಗಗಳು ದಾನ ಮಾಡಬೇಕು. ಅದೇ ಒಂದು ಆ ಇದರಲ್ಲಿ ಮೋಟಿವೇಶನ್ ಅಲ್ಲಿ ಜನಗಳು ಬಂದು ಸಾವಿರಾರು ಜನಗಳು ಹೆಚ್ಚು ಬ್ಲಡ್ ಡೊನೇಷನ್ ಮಾಡೋದಾಗ್ಲಿ, I donation ಮಾಡೋದಾಗ್ಲಿ, ಪ್ರತಿಯೊಂದು ಡೊನೇಷನ್ ಮಾಡ್ತಾನೆ ಇದ್ದಾರೆ.
ಹೌದು.
ಎಷ್ಟೊಂದು ಲ- ಸಾವಿರ ಸಾವಿರ ಜನ ಬಂದು ನಿಮಗೆ ಇಲ್ಲಿ ಡೊನೇಷನ್ ಮಾಡ್ತಾನೆ ನೀವು ಕಾಣ್ತಾ ಇದ್ರ ಸರ್.
ಈ ಬ್ಲಡ್ ಕೊಡೋದ್ರಿಂದ ಉಪಯೋಗ ಏನು ಸರ್?
ಸರ್, ರಕ್ತದಾನ ಮಾಡೋದ್ರಿಂದ ಏನಾಗ್ತದೆ, ಕೊಡೋ ದಾನಿಗಳ ಒಂದು ಆರೋಗ್ಯ ಒಳ್ಳೇದಾಗಿರ್ತದೆ. ಜೊತೆಗೆ ಬೇರೆ ನಾವು ಏನು ಪೇಷಂಟ್ಸ್ ಅನ್ನು ಕೊಡ್ತೀವಿ, ಬೇರೆಯವ್ರಿಗೆ ಒಂದು ಆ, ಅನಾರೋಗ್ಯ ಒಂದು ಹೊಂದಿರುವ ಪೇಷಂಟ್ ನಾವು ಬ್ಲಡ್ ಕೊಡ್ತೀವಲ್ಲ, ಅವರಿಗೆ ಒಂದು ಒಂದು ಜೀವ ಸಿಗುತ್ತೆ, ಒಂದು ಲೈಫ್ ಸಿಗುತ್ತೆ ಸರ್.
ಹೌದು. ಹಾಗೆ ನಾನೊಂದು ವಿಷಯ ಕೇಳಿದೆ, ಅಂದರೆ ಬ್ಲಡ್ಡು ನಿಮ್ಮ ಹತ್ರ ಕೊಟ್ಟಿರೋರ್ದು ಆ ಫ್ಯಾಮಿಲಿಗೆ ನೀವೇನು ಉಚಿತವಾಗಿ ಕೊಡ್ತೀರಾ ಅಂತ.
ಹ್ಮ್ ಆ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಯಾರಿಗೇ ಆಗಲಿ, ಅಣ್ಣ, ತಮ್ಮ, ತಂಗಿ, ಅಪ್ಪ, ಅಮ್ಮ ಅವ್ರಿಗೆ ಒಂದು ಯೂನಿಟ್ಸ್ ಆಫ್ ಬ್ಲಡ್ ನ ಫ್ರೀಯಾಗಿ ಡೊನೇಟ್ ಮಾಡ್ತೀವಿ ಸರ್, ಸ್ಪೆಷಲಿ ನಮ್ಮ ಹತ್ರ, ಓಕೆನಾ?
ಹೌದು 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 ಹೌದು.
ಅದಕ್ಕೆ ನಾವು ಯಾವ ಥರ ಚಾರ್ಜ್ ಮಾಡಂಗಿಲ್ಲ. ಯಾವ ಥರ ಬೇರೆ ಕಡೆ ಹೇಳ್ತಾರೆ, ಬೇರೆ ಕಡೆ ಹೇಳ್ತಾರೆ ಸರ್ ದುಡ್ಡು ತಗೋತಾರೆ, ಆದರೆ ಈ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ ಸರ್. ನಾವು ಫ್ರೀಯಾಗಿ ಸರ್ವಿಸ್ ಮಾಡ್ತಾ ಇರೋದು. ಇದ್ರ ಯಾವುದೋ ಕಾಸ್ಟ್ ಆಗಲಿ, ಯಾವುದೋ ದುಡ್ಡಿನ ವ್ಯವಹಾರ ನಮ್ಮ ಹತ್ರ ಇರೋದಿಲ್ಲ sir.
Okay sir, thank you. ಇದು ಖುಷಿ ಆಯಿತು, ತುಂಬ ಒಳ್ಳೆಯ ವಿಷಯ.
Thank you, thank you so much.
ಅಲ್ಲಿ ಕೊಡಿ, ಇಸ್ಕೊ. ಹಾಂ.
ಮಾಸ್ಟರ್ ಪುನೀತ್ ರಾಜ್ಕುಮಾರ್ಗೆ, ಮಾಸ್ಟರ್ ಪುನೀತ್ ರಾಜ್ಕುಮಾರ್ಗೆ, ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.